ನಮಸ್ತೆ, welcome back to my breakfast cooking vlog. ಇವತ್ತಿನ ಬೆಳಗ್ಗೆ ತಿಂಡಿ ಸ್ಪೆಷಲ್ ಏನು ಅಂದರೆ ಎಲ್ಲ ತರಕಾರಿ ಮಿಕ್ಸ್ ಹಾಕಿ ವಾಂಗಿಬಾತ್ ಥರ ಮಾಡೋಣ ಅಂತ. ವಾಂಗಿಬಾತ್ ಮಸಾಲೆನೇ ಹಾಕೋದು. ಆದರೆ ಬರೀ ಬದನೆಕಾಯಿ ಹಾಕಿದ್ರೆ ನಮ್ಮ ಮನೆಯಲ್ಲಿ ತಿನ್ನೋದೇ ಇಲ್ಲ, ಸೈಡಿಗೆ ಎತ್ತಿರ್ತಾರೆ. ಹಾಗಾಗಿ ಸ್ವಲ್ಪ ಬದನೆಕಾಯಿ ಜೊತೆಗೆ ಇನ್ನು ಮಿಕ್ಕಿದ್ದ ಎಲ್ಲ ತರಕಾರಿಗಳನ್ನೂ ಸೇರಿಸಿ ಹಾಕಿದ್ರೆ ಬದನೆಕಾಯಿನೂ ತಿಂತಾರೆ, ಮಿಕ್ಕಿದ ತರಕಾರಿನೂ ತಿಂತಾರೆ. ಹಾಗಾಗಿ ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಹಸಿ ಕಾಳು ಸೀಸನ್ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿ ತಡ್ನಿಕಾಳು ಹಸಿ ಕಾಳನ್ನು ನಾನು ಸೇರಿಸ್ತಾ ಇದ್ದೀನಿ. ಇಲ್ಲ ಅಂದರೆ ಒಣ ಬಟಾಣಿ ನೆನೆಸಿರೋದಾದರೂ ಹಾಕೋಬೋದು, ಇಲ್ಲ ಫ್ರೋಝನ್ ಬಟಾಣಿ ಸಿಕ್ಕಿದ್ರೆ ಅದನ್ನಾದರೂ ಸಹ ಸೇರಿಸ್ಬೋದು. ಜೊತೆಗೆ ಇಲ್ಲಿ ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೀನಿ. ಒಂದು ಕ್ಯಾಪ್ಸಿಕಮ್ನ ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡೇ ಎರಡು ಬದನೆಕಾಯಿ. ಯೂಶ್ವಲ್ ಆಗಿ ನಾವು ವಾಂಗಿಬಾತ್ಗೆ ಯಾವ ರೀತಿ ಕಟ್ ಮಾಡ್ತೀವಿ ನೋಡಿ ಉದ್ದುದಕ್ಕೆ, ಅದೇ ರೀತಿ ಕಟ್ ಮಾಡಿ ನೀರೊಳಗೆ ಹಾಕಿ ಇಟ್ಕೊಳ್ಳಿ. ತುಂಬ ಬದನೆಕಾಯಿ ಹಾಕಿದ್ರೆ ಅಷ್ಟು ಇಷ್ಟಪಡಲ್ಲ ನಮ್ಮ ಮನೆಯಲ್ಲಿ. ಹಾಗಾಗಿ ಈ ರೀತಿ ಒಂದು ಸಲ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿದೆ ಟೇಸ್ಟು, ಇನ್ಮೇಲೆ ಇದೇ ರೀತಿ ಮಾಡು ಅಂತೇಳಿ ಹೇಳಿದ್ರು. ಹಾಗಾಗಿ ನಾನು ಇದೇ ರೀತಿ ಮಾಡೋದು. ನನ್ನ ಮಗನಿಗೂ ಇಷ್ಟ ಆಗುತ್ತೆ, ಪ್ರದೀಪ್ಗೂ ಸಹ ಇಷ್ಟ ಆಗುತ್ತೆ. ಜೊತೆಗೊಂದು ಆಲೂಗೆಡ್ಡೆನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಕುಕ್ಕರ್ನಲ್ಲಿ ಮಾಡೋಣ. ಇವಾಗ ಕುಕ್ಕರ್ಗೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಮರಾಠಿ ಮೊಗ್ಗು, ಅನಾನಸ್ ಹೂವು, ಸ್ವಲ್ಪ ಸಾಸಿವೆ, ಕರಿಬೇವು, ಬೇಕಿದ್ದರೆ ಜೀರಿಗೆ ಸೋಂಪನ್ನು ಹಾಕೋಬೋದು ನೀವು. ನಾನಿಲ್ಲಿ ಅವೆರಡನ್ನೂ ಸ್ಕಿಪ್ ಮಾಡಿದ್ದೀನಿ, ಮಸಾಲೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂಥೇಳಿ. ಅವೆಲ್ಲ ಒಂದು ಹದಿನೈದು ಸೆಕೆಂಡ್ ಫ್ರೈ ಆಗ್ತಿದ್ದ ಹಾಗೆ ಒಂದು ಈರುಳ್ಳಿ ಉದ್ದುದಕ್ಕೆ ಕಟ್ ಮಾಡಿಟ್ಕೊಂಡಿರೋದನ್ನ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ಎಲ್ಲ ತರಕಾರಿಗಳನ್ನೂ ಹಾಕ್ಬಿಟ್ಟು ಎರಡೆರಡು ನಿಮಿಷ ಫ್ರೈ ಮಾಡ್ತಾ ಹೋಗೋದು ಅಷ್ಟೇ. ತುಂಬ ಸಿಂಪಲ್, ತುಂಬ ಟೇಸ್ಟಿಯಾಗಿರುತ್ತೆ ಈ ಈ ರೀತಿ ವಾಂಗಿಬಾತ್ ಮಾಡೋದು. ಈರುಳ್ಳಿ ಹಾಕಿ ಎರಡು ನಿಮಿಷ ಫ್ರೈ ಆಗ್ತಾ ಇದ್ದ ಹಾಗೆ ಕ್ಯಾಪ್ಸಿಕಮ್ ಹಾಗೆ ಹಸಿ ಹಸಿದು ಕಾಳು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನೀರೊಳಗೆ ಹಾಕಿ it ಇಟ್ಕೊಂಡಿದ್ದಂಥ ಬದನೆಕಾಯಿ ಹಾಗೆ ಆಲೂಗೆಡ್ಡೆ, ಇದಾದ ನಂತರ ಟೊಮ್ಯಾಟೊ ಒಂದು. ಈ ರೀತಿ ದಮ್ ವಾಂಗಿಬಾತು ಬೇಗನೂ ಆಗುತ್ತೆ, ಟೇಸ್ಟೂ ಸಗದಾಗಿರುತ್ತೆ. ನೀವು ಟ್ರೆಡಿಷ್ನಲ್ ಆಗಿ ವಾಂಗಿಬಾತ್ ಮಾಡ್ತೀರಾ ಅಂದರೆ ಗೊಜ್ಜನ್ನ ಪ್ರಿಪೇರ್ ಮಾಡಿ ಅನ್ನಕ್ಕೆ ಕಲಸೋ ರೀತಿ ಮಾಡೋವಂಥದ್ದು. ಇವೆಲ್ಲ ತರಕಾರಿ ಹಾಕಿ ನಾನು ಎರಡು ನಿಮಿಷ ಫ್ರೈ ಮಾಡಿದ್ದೀನಿ. ಇಲ್ಲಿ ಇನ್ಸ್ಟೆಂಟ್ ವಾಂಗಿಬಾತ್ ಮಸಾಲ ಪೌಡರ್ನ ತೊಗೊಂಡಿದ್ದೀನಿ. ಮನೆಯಲ್ಲಿ ಇನ್ಸ್ಟೆಂಟಾಗಿ ನಿಮಗೆ ಟೈಮ್ ಇದೆ, ಹುರಿದು ಎಲ್ಲ ಮಸಾಲೆನ ಪೌಡರ್ ಮಾಡಿ ಮಾಡ್ಕೋತೀನಿ ಅಂದರೆ ನಾನು ಆ ಮೆಥಡನ್ನು ತೋರಿಸಿದ್ದೀನಿ. ಇಲ್ಲಿ ಬ್ರೇಕ್ಫಾಸ್ಟ್ ಬೆಳಗ್ಗೆ ಸ್ವಲ್ಪ ಬೇಗನೆ ಆಗಬೇಕಾಗಿರೋ ಕಾರಣ, ಸ್ಕೂಲ್ ಇದ್ದಿದ್ದ ಕಾರಣ, ಸೊ ನಾನು ಇನ್ಸ್ಟೆಂಟ್ ಮಸಾಲ ಪೌಡರ್ನ ಯೂಸ್ ಮಾಡಿದ್ದೀನಿ. ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ಆದರೆ ಸಾಕು ಮೂರು ಜನಕ್ಕೆ. ಸ್ವಲ್ಪ ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡ್ತಿದ್ದ ಹಾಗೆಯೇ ಒಂದೂವರೆ ಕಪ್ ಆಗುವಷ್ಟು ಅಕ್ಕಿನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕಿ ಎರಡು ನಿಮಿಷ ಅಕ್ಕಿನ ಹುರಿತಾ ಇದ್ದೀನಿ ಇಲ್ಲಿ.
ಒಗ್ಗರಣೆಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು ಮರ್ತೋಗಿತ್ತು. ಸೊ ಅಕ್ಕಿ ಎಲ್ಲ ಹಾಕಾದ ನಂತರ ಮಧ್ಯ ಸ್ವಲ್ಪ ಜಾಗ ಮಾಡಿ ಇವಾಗ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಹುರ್ಕೋತಾ ಇದ್ದೀನಿ. ಈ ರೀತಿ ನಿಮಗೂ ಆಗುತ್ತಾ? ಕೆಲವೊಮ್ಮೆ ಒಂದೊಂದು ಪದಾರ್ಥಗಳನ್ನ ಮರ್ತ್ಬಿಡ್ತೀವಿ ಹಾಕೋದು, ಬಟ್ ಹಾಕಲೇಬೇಕು. ಅದು ಹಾಕಲಿಲ್ಲ ಅಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆಯೇ ಅಕ್ಕಿಗೆ ನೀರನ್ನು ಸೇರಿಸ್ತಾ ಇದ್ದೀನಿ. ಒಂದೂವರೆ ಕಪ್ ಅಕ್ಕಿ ತೊಗೊಂಡಿದ್ನಲ್ಲ, ಅದೇ ಕಪ್ನಲ್ಲಿ ಮೂರು ಕಪ್ ಆಗೋಷ್ಟು ನೀರು ಹಾಕಿದ್ದೀನಿ. ಜೊತೆ ಒಂದು ಮೂರು ಟೇಬಲ್ ಸ್ಪೂನ್ ಎಕ್ಸ್ಟ್ರಾ ಹಾಕಿದ್ದೀನಿ, ಸ್ವಲ್ಪ ಸಾಫ್ಟಾಗಿ ಬರಲಿ ಅಂತ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಕಸೂರಿ ಮೇಥಿ. ಕಸೂರಿ ಮೇಥಿ ಈ ರೀತಿ ವಾಂಗಿಬಾತ್, ಪಲಾವು ಎಲ್ಲದಕ್ಕೂ ಹಾಕಿ ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಕಿದ್ರೆ ಸ್ವಲ್ಪ ಪುದೀನ ಎಲೆಗಳನ್ನೂ ಕಟ್ ಮಾಡಿ ಸೇರಿಸ್ಬೋದು ನೀವು. ಎಲ್ಲದಕ್ಕೂ ಪುದೀನ ಎಲೆ ಅದ್ರ ಫ್ಲೇವರೇ ಜಾಸ್ತಿ ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾನು ಜಾಸ್ತಿ ಪುದೀನ ಎಲೆ ಬರೀ ಟೊಮ್ಯಾಟೊ ಬಾತಿಗೆ ಮಾತ್ರ ಹಾಕೋದು. ನೋಡಿ ಎಷ್ಟು ಚೆನ್ನಾಗಿದೆ ಕಲರು, ಘಮ ಘಮ ಅಂತ ಇರುತ್ತೆ ಇದು ಮಾಡ್ತಾಯಿದ್ರೆ ಮನೆಯೆಲ್ಲ. ಇದು ನೀರು ಒಂದು ಕುದಿ ಬರ್ತಾ ಇದ್ದ ಹಾಗೆಯೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಲ್ ತೊಗೊಂಡ್ರೆ ಆಯಿತು. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಬಹಳ ಬೇಗ ಆಗುವಂಥ ರುಚಿಕರವಾಗಿರುವಂಥ ವಾಂಗಿಬಾತ್ ರೆಡಿ ಆಗುತ್ತೆ. ವಾಂಗಿಬಾತ್ಗೆ ಜೊತೆಗೆ ನಾನಿಲ್ಲಿ ಮೊಸರು ಬಜ್ಜಿ ಮಾಡೋಣ ಅಂತೇಳಿ ಇವತ್ತು ಸೌತೆಕಾಯಿ ಮೊಸರು ಬಜ್ಜಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕ್ತೇನೆ, ಬರೀ ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪನ್ನ ಹಾಕಿ ಮಾಡುವಂಥದ್ದು. ನೀವು ಬೇಕಾದರೆ ಈರುಳ್ಳಿ ಹಾಕ್ಕೋಬೋದು. ಬೆಳಗ್ಗೆ ಬೆಳಗ್ಗೆನೇ ಈರುಳ್ಳಿ ಮೊಸರು ಬಜ್ಜಿಲೆಲ್ಲ ತಿನ್ಕೊಂಡು ಹೋದರೆ ಆಫೀಸು ಸ್ಕೂಲಲ್ಲೆಲ್ಲ ಸ್ವಲ್ಪ ಬಾಯಿ ಸ್ಮೆಲ್ ಬರುತ್ತೆ ಅಂತ ಹೇಳಿ ನಾನು ಈರುಳ್ಳಿ ಇಲ್ಲಿ ಸ್ಕಿಪ್ ಮಾಡಿದ್ದೀನಿ. ಸೌತೆಕಾಯಿ ಕಟ್ ಮಾಡಿ ಹಾಕಿದ್ದೀನಲ್ಲ, ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಲೋಟ ಹಾಲು ಹಾಕ್ಬಿಟ್ಟು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕ್ತಾಯಿದ್ದೀನಿ. ಹಾಲು ಏನಕ್ಕೆ ಅಂದರೆ ಇದು ಮಧ್ಯಾಹ್ನದ ತನಕ ಇರಬೇಕಲ್ವ, ನೀಟಾಗಿ ಸ್ವೀಟಾಗಿರುತ್ತೆ. ಇಲ್ಲಾಂದರೆ ಬರೀ ಮೊಸರು ಹಾಕಿ ಮಾಡಿದರೆ ಕೆಲವೊಮ್ಮೆ ಹುಳಿ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಬೇಕಿದ್ದರೆ ಒಂದು ಸಣ್ಣದಾಗಿ ಕಟ್ ಮಾಡಿದಂಥ ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೋಬಹುದು. ಮೊಸರು ಬಜ್ಜಿ ಮಾಡೋ ಅಷ್ಟರಲ್ಲಿ ನೋಡಿ ಈ ಕಡೆ ಒಂದು ವಿಸಲ್ ಬಂದು ವಾಂಗಿ ಬಾತ್ ಸಹ ರೆಡಿಯಾಗಿದೆ. ಪರ್ಫೆಕ್ಟಾಗಿ ಸಾಫ್ಟಾಗಿದೆ. ಈ ಕಡೆ ಮೊಸರು ಬಜ್ಜಿನೂ ರೆಡಿ ಆಯಿತು, ವಾಂಗಿಬಾತ್ ಸಹ ರೆಡಿ ಆಯಿತು. ನಮ್ಮನೆಯಲ್ಲಿ ಬೆಳಗಿನ ಬ್ರೇಕ್ಫಾಸ್ಟ್ ನೋಡಿ ಏಳುವರೆ ಒಳಗಡೆನೇ ರೆಡಿ ಆಗಿಬಿಡಬೇಕು. ಏಳುವರೆ ಒಳಗಡೆ ರೆಡಿ ಆಗಲಿಲ್ಲ ಅಂದರೆ ಅವತ್ತೆಲ್ಲ ನನಗೆ ಹರಿಬರಿ ಆದಂಗೆ ಆಗುತ್ತೆ. ಏಳುವರೆಗೆ ಸ್ನಾನ ಮಾಡಿ ಏಳು ಮುಕ್ಕಾಲಿಗೆ ತಿಂಡಿ ತಿಂದು ಹಿತೈಷು ಎಂಟು ಕಾಲಿಗೆಲ್ಲ ಸ್ಕೂಲ್ ಬಸ್ ಬರುತ್ತೆ, ಸ್ಕೂಲಿಗೆ ಹೊರಡ್ತಾನೆ. ಹಿತೈಷನ್ನ ಕಳಿಸಿ ಪ್ರದೀಪ್ನ ಕಳಿಸಿ ನಾನು ತಿಂಡಿ ತಿನ್ನೋ ಅಷ್ಟರಲ್ಲಿ ಹತ್ತು ಗಂಟೆ ಹತ್ತು ಕಾಲಾಗುತ್ತೆ ಸ್ನಾನ ಎಲ್ಲ ಮಾಡಿ. ಇವಾಗ ನೋಡಿ ನಾನು ಬ್ರೇಕ್ಫಾಸ್ಟ್ ಸರ್ವ್ ಮಾಡ್ಕೋತಾ ಇದ್ದೀನಿ. ಟೇಸ್ಟು ಅಂತೂ ಸೂಪರಾಗಿತ್ತು. ಇದು ವಾಂಗಿಬಾತ್ ಥರನೇ ಟೇಸ್ಟ್ ಬರುತ್ತೆ, ಆದರೆ ಎಲ್ಲ ತರಕಾರಿನೂ ಹಾಕಿರ್ತೀವಲ್ವ, ಏನೋ ಒಂಥರ ಇನ್ನೊಂದು ಸ್ವಲ್ಪ ತಿನ್ನೋಣ ಅಂತ ಹೇಳಿ ಅನಿಸುತ್ತೆ. ಇದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ನಮಗೆ. ನಾವು ಗೊಜ್ಜು ಕಲಸಿ ಮಾಡ್ತೀವಲ್ವ, ಅದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಎರಡನ್ನೂ ಕಂಪೇರ್ ಮಾಡಬಾರ್ದು, ಅದೇ ಬೇರೆ ಇದೇ ಬೇರೆ. ಮತ್ತೆ ಸಿಗ್ತೀನಿ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.